ನಮಸ್ಕಾರ. ಸ್ವರ್ಣದುರ್ಗಾ ಕ್ರಿಯೇಷನ್ಸ್ ಅರ್ಪಿಸುವ Namma Naadu ಕ್ಷೇತ್ರ ದರ್ಶನ ಮಾಲಿಕೆಯ ಸಪ್ತಕ್ಷೇತ್ರ ವೈಭವ ಸಂಚಿಕೆಗೆ ತಮಗೆಲ್ಲ ಆದರದ ಸ್ವಾಗತ. ನಮ್ಮೀ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸುತ್ತಿರುವ ಪುಣ್ಯಕ್ಷೇತ್ರ ಪರಶುರಾಮ ಸೃಷ್ಟಿಯ ಸಪ್ತ ಮುಕ್ತಿ ಕ್ಷೇತ್ರಗಳಲ್ಲಿ ಒಂದಾದ ಕುಮಾರಾದ್ರಿ ಅಥವಾ ಸುಬ್ರಹ್ಮಣ್ಯ. ಬನ್ನಿ, ಇಲ್ಲಿನ ಪೌರಾಣಿಕ, ಐತಿಹಾಸಿಕ, ಕಾರಣಿಕ ಮತ್ತು ಜಾನಪದೀಯ ಮಾಹಿತಿಗಳ ಜೊತೆಗೆ ಶ್ರೀ ದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗೋಣ. ಕರ್ನಾಟಕ ಮತ್ತು ಕೇರಳದ ಕರಾವಳಿ ಪರಶುರಾಮ ಸೃಷ್ಟಿಯ ಪಾವನ ವಸುಂಧರೆಯ ಒಡಲು ಎಂಬುದು ಪ್ರಾಜ್ಞೋಕ್ತಿ. ಅದರಲ್ಲೂ ಪರಶುರಾಮ ಸೃಷ್ಟಿಸಿದ ಸಪ್ತಮುಕ್ತಿ ಕ್ಷೇತ್ರಗಳು ಅತ್ಯಂತ ಮಹತ್ವಪೂರ್ಣವಾದದ್ದು. ರೂಪ್ಯಪೀಠಂ ಕುಮಾರಾದ್ರಿ ಕುಂಭಾಶೀಚ ಧ್ವಜೇಶ್ವರಃ ಕ್ರೋಡಗೋಕರ್ಣ ಮೂಕಾಂಬ ಸಪ್ತೈತೆ ಮೋಕ್ಷದಾಯಕಃ.
ಅಂದರೆ ರೂಪ್ಯಪೀಠ ಅಥವಾ udupi, ಕುಮಾರಾದ್ರಿ ಅಥವಾ ಕುಕ್ಕೆ ಸುಬ್ರಹ್ಮಣ್ಯ, ಕುಂಭಾಶಿ ಅಥವಾ ಕುಂಭಕಾಶಿ, ಧ್ವಜೇಶ್ವರ ಅಥವಾ ಕೋಟೇಶ್ವರ, ಕ್ರೋಡ ಅಥವಾ ಶಂಕರನಾರಾಯಣ, ಗೋಕರ್ಣ ಹಾಗೂ ಮೂಕಾಂಬ ಅಥವಾ ಕೊಲ್ಲೂರು, ಈ ಏಳು ಕ್ಷೇತ್ರ ಪರಶುರಾಮ ಸೃಷ್ಟಿಯ ಮುಕ್ತಿ ಕ್ಷೇತ್ರಗಳು. ಸುತ್ತಲೂ ಪಶ್ಚಿಮ ಘಟ್ಟಗಳ ಸಾಲು, ಎಲ್ಲೆಡೆಯೂ ಹಚ್ಚ ಹಸುರಿನ ಮುಗಿಲೆತ್ತರದ ಬೆಟ್ಟಗಳು, ಇದರ ನಡುವೆ ಸುಂದರ ಜಲಲಧಾರೆಯ ಕಲರವ, ತಂಪಾದ ತಂಗಾಳಿಯ ನಡುವೆ ಕಂಗೊಳಿಸುವ ವಸುದೆಯ ಒಡಲು. tulunadu ಇನ ವಿಶೇಷ ಸಂಪ್ರದಾಯಗಳಲ್ಲಿ ಹಾಸುಹೊಕ್ಕಾದ ನಾಗಾರಾಧನೆಯ ತವರೂರು, ಹಲವಾರು ಸಂಸ್ಕೃತಿಯ ಅನಾವರಣ. ಇಂತಹ ವಿಶಿಷ್ಟ ಸಂಪ್ರದಾಯಗಳ ಸಮ್ಮಿಲನದ ಕ್ಷೇತ್ರವೇ ಕುಕ್ಕೆಯಲ್ಲಿನ ಆದಿಸುಬ್ರಹ್ಮಣ್ಯ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇಗುಲಗಳು.
ಕುಮಾರ ಕ್ಷೇತ್ರ ಕುಮಾರನಾಥ ಕುಮಾರ ತೀರ್ಥ ಕುಮಾರಧಾರ,
ಕುಮಾರ ಕ್ಷೇತ್ರ ಕುಮಾರನಾಥ ಕುಮಾರ ತೀರ್ಥ ಕುಮಾರಧಾರ.
ಭಾರ್ಗವ ಕ್ಷೇತ್ರಕ್ಕೆ ವಾಸುಕಿ ಬಂದ ಸುಂದರ ಕಥೆ ಕೇಳಿ, ನೀವೆಲ್ಲ ಸ್ಕಂದನ ಕಥೆ ಕೇಳಿ. ಸುಬ್ರಹ್ಮಣ್ಯನು ನಾಗನ ರೂಪದಿ ನೆಲೆಸಿಹ ಕಥೆ ಕೇಳಿ, ಎಲ್ಲರೂ ಪುಣ್ಯದ ಕಥೆ ಕೇಳಿ. ಭಾರ್ಗವ ಕ್ಷೇತ್ರಕ್ಕೆ ವಾಸುಕಿ ಬಂದ ಸುಂದರ ಕಥೆ ಕೇಳಿ, ನೀವೆಲ್ಲ ಸ್ಕಂದನ ಕಥೆ ಕೇಳಿ.
ಈ ಕ್ಷೇತ್ರ ಪರಶುರಾಮ ಸೃಷ್ಟಿಯ ಸಪ್ತಮುಕ್ತಿ ಕ್ಷೇತ್ರಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಪವಿತ್ರ ಸ್ಕಂದ ಮತ್ತು ಸರ್ಪಕ್ಷೇತ್ರ. ಇಲ್ಲಿಗೆ ಸಂಬಂಧಿಸಿದಂತೆ ಪುರಾಣದಲ್ಲಿ ಹಲವಾರು ಉಲ್ಲೇಖಗಳಿವೆ. ಹಿಂದೆ ವೈನತೇಯ ಸುತ ಗರುಡನಿಂದ ಭಯಗೊಂಡ ಸರ್ಪರಾಜನಾದ ವಾಸುಕಿ ಇಲ್ಲಿನ ಅರಣ್ಯದಲ್ಲಿ ಶಿವನನ್ನ ಕುರಿತು ತಪಸ್ಸನ್ನ ಮಾಡಿದನಂತೆ. ಶಂಕರನು ಪ್ರತ್ಯಕ್ಷಗೊಂಡು ಮುಂದೆ ಕುಮಾರನು ಇಲ್ಲಿ ನೆಲೆಸಿ ನಿಮ್ಮ ರಕ್ಷಣೆಯನ್ನ ಮಾಡುವನೆಂದು ಅದೃಶ್ಯನಾದನಂತೆ. ಅಂದಿನಿಂದ ಸರ್ಪರಾಜ ವಾಸುಕಿ ಬಿಲದ್ವಾರದಲ್ಲಿ ಅಡಗಿ ಕುಮಾರನ ಕುರಿತು ಧ್ಯಾನಸ್ಥನಾದನೆಂಬುದು ಪೌರಾಣಿಕ ನಂಬಿಕೆ. ಇಲ್ಲಿಗೆ ಹಿಂದೆ ಕುಕ್ಕೆ ಪಟ್ಟಣ ಎಂದು ಕರೆಯಲಾಗುತ್ತಿತ್ತು. ಇದಕ್ಕೆ ಮುಖ್ಯ ಕಾರಣ ಇಲ್ಲಿನ ಕುಕ್ಕೆಲಿಂಗಸ್ವಾಮಿ. ಹಿಂದೆ ಇಲ್ಲಿನ ದಟ್ಟಾರಣ್ಯದಲ್ಲಿ ವಾಸವಾಗಿದ್ದ ಮಲೆಕುಡಿಯ ಜನಾಂಗಕ್ಕೆ ಶಿವಲಿಂಗವೊಂದು ಕಾಣಿಸಿತ್ತಂತೆ. ಅದನ್ನ ಕುಕ್ಕೆ ಅಥವಾ ಮರದ ಬೀಳಿನ ಬುಟ್ಟಿಯಲ್ಲಿಟ್ಟು ಪೂಜಿಸಿದ ಕಾರಣಕ್ಕೆ ಇಲ್ಲಿಗೆ ಕುಕ್ಕೆ ಎಂಬ ಹೆಸರು ಅನ್ವರ್ಥವಾಯಿತು. ಈ ಶಿವಲಿಂಗ ಕುಕ್ಕೆ ಸುಬ್ರಹ್ಮಣ್ಯ ದೇಗುಲದ ಗರ್ಭಗುಡಿಯ ಹಿಂಭಾಗದಲ್ಲಿದೆ.
ಏಕಂ ಲಕ್ಷ್ಯಂ ಸಾಮರಸ್ಯಂ ಸಮೇಷಾಂ ಏಕಂ ಸರ್ವಂ ಚಿತ್ತಮಾನಂದಪೂರ್ವಂ.
ಇನ್ನು ಜಾನಪದೀಯರ ಪ್ರಕಾರ ಕಾಡಿನಲ್ಲಿ ಓರ್ವ ಮಹಿಳೆ ಸಾಗುತ್ತಿದ್ದಾಗ ಶಿವಪುತ್ರ ಕಾರ್ತಿಕೇಯ ನಾಗನ ರೂಪದಲ್ಲಿ ಕಾಣಿಸಿಕೊಂಡು ತನ್ನನ್ನ ರಕ್ಷಿಸು ಎಂದಾಗ ಆ ಮಹಿಳೆ ತನ್ನ ಶಿರದ ಮೇಲಿನ ಕುಕ್ಕೆ ಅಥವಾ ಬುಟ್ಟಿಯಲ್ಲಿಟ್ಟು ಹೋದಳಂತೆ. ಈ ಕಾರಣಕ್ಕೂ ಕುಕ್ಕೆ ಸುಬ್ರಹ್ಮಣ್ಯವಾಯಿತು ಎಂಬುದು ಜಾನಪದೀಯ ಪರಿಕಲ್ಪನೆ. ಹಿಂದೆ ತಾರಕಾಸುರಾದಿ ರಾಕ್ಷಸರ ಸಂಹಾರ ಮಾಡಿ ಕುಮಾರಸ್ವಾಮಿ ತನ್ನ ಸಹೋದರ ಗಣೇಶನ ಜೊತೆಯಲ್ಲಿ ಕುಮಾರ ಪರ್ವತಕ್ಕೆ ಬಂದಾಗ ದೇವೇಂದ್ರನು ತನ್ನ ಮಗಳಾದ ದೇವಸೇನೆಯನ್ನು ಚಂಪಾಷಷ್ಠಿಯ ಪುಣ್ಯ ದಿನದಂದು ಕುಮಾರಧಾರ ತೀರ್ಥದ ಸನಿಹದಲ್ಲಿ ಪಾಣಿಗ್ರಹಣ ಮಾಡಿಸಿದನಂತೆ. ಅಲ್ಲದೆ ಕಾರ್ತಿಕೇಯನ ಪ್ರತೀಕ್ಷೆಯಲ್ಲಿಯೇ ಬಿಲದಲ್ಲಿ ಧ್ಯಾನಸ್ಥನಾದ ವಾಸುಕಿಗೆ ಶಿವನ ವರದಂತೆ ದರ್ಶನವನ್ನ ನೀಡಿ ತಾನೂ ಕೂಡ ನಿನ್ನೊಂದಿಗೆ ನೆಲೆಸಿ ಪೂಜೆಗೊಂಬೆನೆಂದು ವರವನಿತ್ತು ವಾಸುಕಿ ನೆಲೆಸಿದ ಬಿಲದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ಕೂಡ ಸನ್ನಿಹಿತನಾದನಂತೆ. ಇದರಿಂದಾಗಿ ಇದೊಂದು ಸ್ಕಂದ ಮತ್ತು ಸರ್ಪ ಕ್ಷೇತ್ರವಾಯಿತು. ಅಂದಿನಿಂದ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಸರ್ಪಗಳ ದೇವನಾಗಿ ವಾಸುಕಿಗೆ ಸಲ್ಲಿಸಿದ ಪೂಜೆ ಕಾರ್ತಿಕೇಯನಿಗೆ ಸಲ್ಲುವಂತಾಯಿತು. ಇಲ್ಲಿನ ಮುಖ್ಯ ಗರ್ಭಗುಡಿಯಲ್ಲಿ ಸುಬ್ರಹ್ಮಣ್ಯ ದೇವರ ಸಮೇತ ವಾಸುಕಿ ಮತ್ತು ಆದಿಶೇಷ ಸಾನ್ನಿಧ್ಯವಿದೆ. ಗರ್ಭಗುಡಿಯ ಒಳಗೆ ಸರ್ಪಗಳ ಬಿಲದ್ವಾರವಿದ್ದು ದೇವರ ದರ್ಶನ ಸಂದರ್ಭದಲ್ಲಿ ಇದು ಭಕ್ತರಿಗೆ ಕಾಣಿಸುವುದಿಲ್ಲ.
ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ನಿನಗೆ ಮಂಗಳ, ಶ್ರೀ ಆದಿ ಸುಬ್ರಹ್ಮಣ್ಯ ಸ್ವಾಮಿ ನಿನಗೆ ಮಂಗಳ, ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ನಿನಗೆ ಮಂಗಳ, ಶ್ರೀ ಆದಿ ಸುಬ್ರಹ್ಮಣ್ಯ ಸ್ವಾಮಿ ನಿನಗೆ ಮಂಗಳ. ಕುಮಾರಧಾರೆಯ ತೀರದಿ ನೆಲೆಸಿರುವ, ಕುಮಾರಧಾರೆಯ ತೀರದಿ ನೆಲೆಸಿರುವ ಶ್ರೀ ಗೌರಿ ಪುತ್ರನೇ ಸೌಂದರ್ಯ ಗಾತ್ರನೇ, ಶ್ರೀ ಗೌರಿ ಪುತ್ರನೇ ಸೌಂದರ್ಯ ಗಾತ್ರನೇ, ಶರವಣ ಭವನೇ ಮಂಗಳವು.
ಕುಮಾರಸ್ವಾಮಿ ನೆಲೆಸಿದ ಇಲ್ಲಿನ ಬೆಟ್ಟಕ್ಕೆ ಕುಮಾರ ಪರ್ವತವೆಂದು, ಸ್ವಾಮಿಯ ಆಯುಧ ತೊಳೆದ ಸಲೀಲ ಜಲವನ್ನ ಕುಮಾರಧಾರವೆಂದು ಕರೆಯಲಾಗುತ್ತದೆ. ಈ ಕುಮಾರ ಪರ್ವತದ ಆರು ಬೆಟ್ಟಗಳ ಸಾಲು ಮತ್ತು ಉದ್ದನೆಯ ಹರಡಿರುವ ವನ್ಯರಾಶಿಗಳನ್ನ ಒಂದಾಗಿ ಕಂಡಾಗ ಷಣ್ಮುಗನನ್ನು ಸರ್ಪದ ರೂಪದಲ್ಲಿ ಕಂಡಂತೆ ಭಾಸವಾಗುತ್ತದೆ.
ಇನ್ನು ಜಗತ್ತಿಗೆ ಅದ್ವೈತ ಸಂದೇಶವನ್ನ ಸಾರಿ ಅಖಂಡ ಭಾರತವನ್ನು ಸಂಚರಿಸಿ ಸನಾತನ ಧರ್ಮವನ್ನು ಪುನರ್ಸ್ಥಾಪಿಸಿದ ಸಚ್ಚಿದಾನಂದ ಸ್ವರೂಪರಾದ ಶ್ರೀ ಆದಿಗುರು ಶಂಕರರು ತಮ್ಮ ದಿಗ್ವಿಜಯದ ಸಂದರ್ಭದಲ್ಲಿ ಇಲ್ಲಿ ಕೆಲ ದಿನಗಳ ಕಾಲ ತಂಗಿದ್ದರು ಎಂಬುದು ಆನಂದ ವಿರಚಿತ ಶಂಕರ ವಿಜಯದಲ್ಲಿ ಉಲ್ಲೇಖವಿದೆ. ಜಗದ್ಗುರು ಶಂಕರರು ಇಲ್ಲಿನ ಶಿವನನ್ನ ಕುರಿತು ತಮ್ಮ ಸುಬ್ರಹ್ಮಣ್ಯ ಭುಜಂಗ ಪ್ರಯತ ಸ್ತೋತ್ರದಲ್ಲಿ ಭಜೆ ಕುಕ್ಕೆಲಿಂಗಂ ಎಂಬುದಾಗಿ ಬಣ್ಣಿಸಿರುವುದು ಗಮನಾರ್ಹ. ಮೂಲತಃ ಈ ದೇಗುಲವು ಸ್ಥಾನಿಕ ಸ್ಮಾರ್ತ ಮರೋಜ ಮನೆತನದ ಆಡಳಿತಕ್ಕೆ ಒಳಪಟ್ಟಿದ್ದ ದೇವಾಲಯವಾಗಿದ್ದು, ಕಾಲಕ್ರಮೇಣ ಪೂಜಾದಿಗಳು ಮಾಧ್ವ ಬ್ರಾಹ್ಮಣರಿಂದ ನಡೆಯುತ್ತಿದೆ. ಈ ಹಿಂದೆ ಇಲ್ಲಿನ ರಾಜನಾದ ಬಲ್ಲಾಳರಾಯನು ಗುರುವಿನಿಂದ ಶಾಪಗ್ರಸ್ತನಾಗಿ ತನ್ನ ಶಾಪ ವಿಮೋಚನೆಗೆ ತನ್ನದೇ ಕಲ್ಲಿನ ವಿಗ್ರಹವನ್ನ ಮಾಡಿಸಿ ಅದನ್ನು ಪ್ರತಿಷ್ಠಾಪನೆ ಮಾಡುವಂತೆ ವೇದಜ್ಞರಿಂದ ಆಜ್ಞೆಯಾಯಿತಂತೆ. ಈ ಕಾರಣದಿಂದ ಅವನ ಕಲ್ಲಿನ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಯಿತು. ಆ ಮೂರ್ತಿ ಇಂದು ದೇಗುಲದ ಒಳಗೆ ಕಾಣಬಹುದು. ಇದಕ್ಕೆ ಕುಂಬಳಕಾಯಿ, ಬೆಣ್ಣೆ, ಹತ್ತಿ ಹಾಗೂ ಸಾಸಿವೆಯ ಎಣ್ಣೆ ಸಮರ್ಪಣೆ ಮಾಡುವುದರಿಂದ ಮೈಯಲ್ಲಿನ ಬೊಕ್ಕೆ ಕಡಿಮೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ದೇಗುಲಕ್ಕೆ ಪೂರ್ವ, ಪಶ್ಚಿಮ ಹಾಗೂ ಉತ್ತರದ ದ್ವಾರಗಳಿವೆ. ಪಶ್ಚಿಮ ದ್ವಾರದಲ್ಲಿ ಸುಂದರವಾದ ಸ್ವಾಗತ ಗೋಪುರವಿದೆ. ಪಶ್ಚಿಮ ದ್ವಾರದಿಂದ ಸಾಗಿ ದೇಗುಲದ ಹಿಂಭಾಗದಿಂದ ಪ್ರದಕ್ಷಿಣಾಪಥದಲ್ಲಿ ಸಾಗುವಾಗ ಈಶಾನ್ಯದಲ್ಲಿ ಶೃಂಗೇರಿ ದಕ್ಷಿಣಾಮ್ನಾಯ ಮಠಕ್ಕೆ ಅಧೀನವಾದ ಶ್ರೀಮಠ ಹಾಗೂ ಶ್ರೀ ಚಂದ್ರಮೌಳೀಶ್ವರ ದೇವರ ಸಾನ್ನಿಧ್ಯವಿದೆ. ಇಲ್ಲಿ ಆಶ್ಲೇಷ ಬಲಿ ಸೇವೆಯ ವಿಧಿವಿಧಾನಗಳನ್ನು ನಡೆಸಲಾಗುತ್ತದೆ. ಅಲ್ಲಿಂದ ಮುಂದೆ ಸಾಗುತ್ತಾ ಬಂದಾಗ ದೇಗುಲಕ್ಕೆ ಅಭಿಮುಖವಾಗಿ ನಾಗಶಿಲಾ ಪ್ರತಿಷ್ಠಾ ಮಂಟಪವಿದೆ. ಅಲ್ಲಿಂದ ಮುಂದೆ ಶ್ರೀ ದೇಗುಲವನ್ನ ಒಳಗೆ ಪ್ರವೇಶಿಸುವಾಗ ಭಲ್ಲಾಳರಾಯನ ಶಿಲಾಮೂರ್ತಿಯನ್ನ ಕಾಣಬಹುದು. ಮುಂದೆ ಹೆಜ್ಜೆ ಇಟ್ಟು ದೃಷ್ಟಿ ಹಾಯಿಸಿದಾಗ ಕ್ಷೇತ್ರದ ಪ್ರಧಾನ ದೇವರಾದ ಶ್ರೀ ಸುಬ್ರಹ್ಮಣ್ಯ ಸಮೇತನಾದ ವಾಸುಕಿಯನ್ನ ಕಾಣಬಹುದು. ಅಲ್ಲದೆ ಒಳಗಿನ ಪ್ರಾಕಾರದಲ್ಲಿ ಪ್ರದಕ್ಷಿಣಾಪಥದಲ್ಲಿ ಮಹಾಗಣಪತಿ ಸನ್ನಿಧಾನ, ಸುಬ್ರಹ್ಮಣ್ಯ ದೇಗುಲದ ಗರ್ಭಗುಡಿಯ ಹಿಂದೆ ಕುಕ್ಕೆಲಿಂಗ ಸ್ವಾಮಿಯ ಸಾನ್ನಿಧ್ಯವಿದೆ. ಇನ್ನು ದೇಗುಲದ ಒಳ ಪ್ರಾಕಾರದಲ್ಲಿ ಉಮಾಮಹೇಶ್ವರ ದೇವರ ಗುಡಿ ಈಶಾನ್ಯದಲ್ಲಿದೆ. ದೇಗುಲದ ಹೊರ ಪ್ರಾಕಾರದ ಬಲಗಡೆ ಸಂಪುಟ ನರಸಿಂಹ ದೇವರ ಸಾನ್ನಿಧ್ಯವಿದೆ. ಇನ್ನು ದಕ್ಷಿಣದಲ್ಲಿ ಹೊಸಳಿಗಮ್ಮ ಹಾಗೂ ಸಪರಿವಾರ ದೈವಗಳ ಸನ್ನಿಧಾನವಿದೆ. ನೈಋತ್ಯದಲ್ಲಿ ಆಂಜನೇಯ ದೇವರ ಗುಡಿ, ಆಗ್ನೇಯ ದಿಕ್ಕಿನಲ್ಲಿ ಸುಬ್ರಹ್ಮಣ್ಯ ಮಠವಿದೆ.
ಇನ್ನು ಕುಕ್ಕೆ ಸುಬ್ರಹ್ಮಣ್ಯ ದೇಗುಲಕ್ಕೆ ನಿಕಟ ಕೊಂಡಿಯಾಗಿರುವ ಆದಿಸುಬ್ರಹ್ಮಣ್ಯ ದೇಗುಲ ಕೂಡ ನಡಿಗೆಯ ಹಾದಿಯಲ್ಲಿದೆ. ಇಲ್ಲಿ ಆದಿಸುಬ್ರಹ್ಮಣ್ಯ ದೇವರ ಸಾನ್ನಿಧ್ಯವಿದ್ದು ಸನಿಹದಲ್ಲಿ ಸುಂದರವಾದ ಉದ್ಯಾನವನವಿದೆ. ಅಲ್ಲದೆ ಸರ್ಪ ಸಂಸ್ಕಾರ ಭವನ ಕೂಡ ಆದಿಸುಬ್ರಹ್ಮಣ್ಯ ದೇಗುಲದ ಸಮೀಪದಲ್ಲೇ ಇದೆ. ಈ ದೇಗುಲಕ್ಕೆ ಸಂಬಂಧಿಸಿದ ಕಾಶಿಕಟ್ಟೆ ಗಣಪತಿ ದೇವಸ್ಥಾನವೂ ಕೂಡ ಇಲ್ಲಿಗೆ ಅನತಿ ದೂರದಲ್ಲಿದೆ. ಧರ್ಮಸ್ಥಳದಿಂದ ಆಗಮಿಸುವ ಭಕ್ತಾದಿಗಳಿಗೆ ಮೊದಲು ಈ ದೇಗುಲ ಕಾಣಸಿಗುತ್ತದೆ. ಇನ್ನು ಭಕ್ತರನ್ನ ತನ್ನತ್ತ ಆಕರ್ಷಿಸುವ ಅಭಯ ಗಣಪತಿ ಮಂದಿರ, ವನದುರ್ಗಾದೇವಿ ದೇಗುಲಗಳು ಕೂಡ ಇಲ್ಲಿಗೆ ಸಮೀಪದಲ್ಲಿದೆ. ಇಷ್ಟು ಮಾತ್ರವಲ್ಲದೆ ಸರ್ಪ ಸಂಬಂಧಿತವಾದ ಹಾಗೂ ಕುಜ ಸಂಬಂಧಿತವಾದ ಹಲವಾರು ಸಮಸ್ಯೆ ಪರಿಹಾರಕ್ಕಾಗಿ ಇಲ್ಲಿಗೆ ಲಕ್ಷಾಂತರ ಭಕ್ತರು ನಿತ್ಯವೂ ಆಗಮಿಸುತ್ತಾರೆ. ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಕಾರ್ತಿಕ ಪೂಜೆ ಹಾಗೂ ಇನ್ನಿತರ ಹಲವಾರು ಪೂಜಾ ವಿನಿಯೋಗಾದಿಗಳು ಇಲ್ಲಿ ನಡೆಯುತ್ತದೆ. ಮಾರ್ಗಶಿರ ಮಾಸದಲ್ಲಿ ಬರುವ ಶುದ್ಧ ಷಷ್ಠಿ ಅಥವಾ ಚಂಪಾಷಷ್ಠಿಯಂದು ಇಲ್ಲಿ ರಥೋತ್ಸವ ನಡೆಯುತ್ತದೆ. ಅಂದು ಕಾರ್ತಿಕೇಯನ ವಿವಾಹವಾದ ದಿನವೆಂಬುದು ಪೌರಾಣಿಕ ನಂಬಿಕೆ. ಇನ್ನು ಈ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಕ್ಷೇತ್ರದಲ್ಲಿಯೇ ಅನ್ನಪ್ರಸಾದದ ವ್ಯವಸ್ಥೆ ಇದೆ. ಅಲ್ಲದೆ ದೇವಳದಿಂದಲೇ ವಸತಿ ವ್ಯವಸ್ಥೆ ಕೂಡ ಲಭ್ಯವಿದೆ. ದೇಗುಲಕ್ಕೆ ಆಗಮಿಸುವ ಯಾತ್ರಾರ್ಥಿಗಳಿಗೆ ಸಾಕಷ್ಟು ಸಾರಿಗೆಯ ವ್ಯವಸ್ಥೆ ಕೂಡ ಇದ್ದು, ಇಲ್ಲೇ ಸನಿಹದಲ್ಲಿ ಸರ್ಕಾರಿ ಬಸ್ಸು ತಂಗುದಾಣವಿದೆ. ಅಲ್ಲದೆ ಸಮೀಪದಲ್ಲಿಯೇ ರೈಲ್ವೆ ಸಂಪರ್ಕ ಕೂಡ ಇದೆ. ಈ ದೇಗುಲವನ್ನು ತಲುಪಲು ಜಿಲ್ಲಾ ಕೇಂದ್ರ mangalore ಇನಿಂದ ನೂರ ಐದು ಕಿಲೋಮೀಟರ್ ಹಾಗೂ ತಾಲೂಕು ಕೇಂದ್ರ ಸುಳ್ಯದಿಂದ ಮೂವತ್ತೊಂಬತ್ತು ಕಿಲೋಮೀಟರ್, ಪ್ರಸಿದ್ಧ ಪುಣ್ಯಕ್ಷೇತ್ರ ಧರ್ಮಸ್ಥಳದಿಂದ ಐವತ್ನಾಲ್ಕು ಕಿಲೋಮೀಟರ್ ಕ್ರಮಿಸಿ ಇಲ್ಲಿಗೆ ತಲುಪಬಹುದು. ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವ ತುಳು ಸೀಮೆಯ ಸಕಲ ದೋಷ ಸಂಹಾರಿಯಾದ ಶಿವಸುತ ಸುಬ್ರಹ್ಮಣ್ಯನ ದರ್ಶನ ಪಡೆದು ಕುಕ್ಕೆಲಿಂಗನ ಅನುಗ್ರಹದ ಸಮೇತ ನಿಮ್ಮೆಲ್ಲ ದೋಷಗಳನ್ನು ಕಳೆದುಕೊಂಡು ಕೃತಾರ್ಥರಾಗಿ. ನಮಸ್ಕಾರ.